Hi friends, K S R T ಸಿಯ ಚಾಲಕ ಕಮ್ ಡ್ರೈವರ್ ಹುದ್ದೆಗೆ ಹದಿನಾರನೇ ತಾರೀಕಿಗೆ ಆಲ್ರೆಡಿ ಕೌನ್ಸ್ಲಿಂಗ್ ಮುಗಿದಿದೆ. ಸೊ ಇವತ್ತು ಹದಿನೇಳನೇ ತಾರೀಕಿಗೆ ಐವತ್ತಕ್ಕೆ ಐವತ್ತು ಯಾರು ಸ್ಕೋರ್ ಮಾಡಿದ್ದಾರೆ ಅವರಿಗೆ ಒಂದು ಸಭೆ ನಡೆಸಿ ಅವರಿಗೆ ಒಂದು ಮನವಿ ಪತ್ರ ಕೂಡ ನೀಡಿದ್ದಾರೆ. ಸೊ ಆ ಮನವಿ ಪತ್ರ ಯಾವ ರೀತಿ ಇತ್ತು ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಯಾವ ಒಂದು ವಿಭಾಗ ಘಟಕದಲ್ಲಿ ಆಲ್ರೆಡಿ ಎಷ್ಟು ಸೀಟುಗಳು ಇದೆ ಅಂತ ಅವರು ಹದಿನಾರನೇ ತಾರೀಕಿಗೆ ಯಾರು ಕೌನ್ಸ್ಲಿಂಗ್ಗೆ ಹೋಗಿದ್ದರು, ಸೊ ಅವರಿಗೆ ಅವರು ಡಿಸ್ಪ್ಲೇ ಮಾಡಿ ತೋರಿಸಿದ್ದಾರೆ. ಸೊ ಅವರಿಗೆ ಬೇಕಾದಂತಹ ಎಲ್ಲ ಆರುನೂರ ಐವತ್ತು ಅಭ್ಯರ್ಥಿಗಳು ಕೂಡ ತಮಗೆ ಬೇಕಾದಂತಹ ಘಟಕ ಮತ್ತು ವಿಭಾಗ ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಈಗ ನೆಕ್ಸ್ಟ್ ಯಾವ ಒಂದು ಘಟಕ ಮತ್ತು ವಿಭಾಗದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಯಾಕಂದರೆ ನೆಕ್ಸ್ಟ್ ಈಗ ನಾಳೆ ಮತ್ತು ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ಸೊ ಅವರಿಗೆ ಕೂಡ ಈಸಿ ಆಗುತ್ತದೆ. ಸೊ ನೀವು ಈ ಯಾವ ರೀತಿ ಅವರು ಸ್ಕ್ರೀನ್ ಮೇಲೆ ತೋರಿಸುತ್ತಾರೆ ಅಂತ ಕೂಡ ಮಾಹಿತಿಯನ್ನು ನೀಡುತ್ತೇನೆ ಫ್ರೆಂಡ್ಸ್. ಸೊ ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಸೊ ನೋಡಿ, ಈ ರೀತಿಯಾಗಿ ಅಲ್ಲಿ ಒಂದು ಮುಂದುಗಡೆ ಒಂದು ಕಂಪ್ಯೂಟರ್ ಇರುತ್ತದೆ. ಸೊ ದೊಡ್ಡ ಒಂದು ಪರದೆ ಹಾಕುತ್ತಾರೆ. ಸೊ ಆ ಒಂದು ಪರದೆಯ ಮೇಲೆ ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತಾ ಇರುತ್ತದೆ. ಸೊ ನೀವು ಇಲ್ಲಿ ನೋಡಬಹುದು, ಇದು ಹದಿನಾರನೇ ತಾರೀಕಿಗೆ ಅಲ್ಲಿ ಅವರಿಗೆ ಡಿಸ್ಪ್ಲೇ ಆದ ಒಂದು ಪಟ್ಟಿಯಾಗಿದೆ. ಅಂದರೆ ವಿಭಾಗ ಯಾವ ಒಂದು ಘಟಕದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಇಲ್ಲಿ ಶೋ ಆಗ್ತಾ ಇರುತ್ತದೆ. ಸೊ ನಿಮಗೆ ಗೊತ್ತಿದೆ, ಅವರು ಎರಡು ಬ್ಯಾಚಸ್ ಮಾಡಿದರು. ಸೊ ನಿಮಗೆ ನಾಳೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ ಅವರಿಗೂ ಕೂಡ ಬೆಳಿಗ್ಗೆ ಒಂದು ಬ್ಯಾಚ್, ಆಮೇಲೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಇನ್ನೊಂದು ಬ್ಯಾಚ್. ಸೊ ಬೆಳಿಗ್ಗೆ ಬ್ಯಾಚ್ ಇದ್ದವರಿಗೆ ಎಲ್ಲರಿಗೂ ಕೂಡ ಅವರು ಒಟ್ಟಿಗೆ ಒಳಗಡೆ ಒಂದು ಪರ್ಸೆಂಟೇಜ್ ವೈಸ್ ಕೂಡ ಅವರು ಸ್ಕೋರ್ ವೈಸ್ ಅಲ್ಲಿ ಕುಳಿಸುತ್ತಾರೆ, ಸೀರಿಯಲ್ ನಂಬರ್ ವೈಸ್. ಸೊ ಒಬ್ಬರೊಬ್ಬರಾಗಿ ಅವರು ಕರೆಯುತ್ತಾರೆ. ಸೊ ಮತ್ತು ಈ ರೀತಿಯಾಗಿ ಆಲ್ರೆಡಿ ನೀವು ಕುಳಿತುಕೊಂಡಾಗ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತದೆ. ಸೊ ಯಾರು ಯಾವ ಒಂದು ವಿಭಾಗ ಮತ್ತು ಘಟಕ ಆಯ್ಕೆ ಮಾಡುತ್ತಾರೆ, ಸೊ ಅಲ್ಲಿ ಡಿಸ್ಪ್ಲೇಯಿಂದ ಒಂದೊಂದು ಮೈನಸ್ ಆಗ್ತಾ ಹೋಗುತ್ತದೆ, ಹುದ್ದೆಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತದೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೆಂಗಳೂರು ಕೇಂದ್ರೀಯ ವಿಭಾಗ, ಆಮೇಲೆ ಅಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಎಲ್ಲದೂ ಕೂಡ ಮಾಹಿತಿ ಇದೆ. ಮತ್ತು ಆಲ್ರೆಡಿ ಎಷ್ಟು ಒಂದು ಹುದ್ದೆಗಳು ಆಲ್ರೆಡಿ ಆಯ್ಕೆ ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತದೆ. ಸೊ ಖಾಲಿ ಇದ್ದರೆ ನಿಮಗೆ ಅಲ್ಲಿ ಅವರು ಕೊಡುತ್ತಾರೆ. ನೋಡಿ, ಫಾರ್ ಎಕ್ಸಾಂಪಲ್ ಮಂಡ್ಯ ನೋಡಿ, ನಾಗಮಂಗಲ ಹತ್ತು ಇತ್ತು, ಹತ್ತಕ್ಕೆ ಹತ್ತು ಕೂಡ ಆಯ್ಕೆ ಮಾಡಿಕೊಂಡಿದ್ದಾರೆ. ಸೊ ಅಲ್ಲಿ ಯಾವುದು ಸೀಟ್ ಖಾಲಿ ಇಲ್ಲ. ಆಮೇಲೆ ಇಲ್ಲಿ ಮತ್ತೊಂದು ಇದೆ ನೋಡಿ ಕೆಳಗಡೆ. ಸೊ ಅಲ್ಲಿ ಕೂಡ ನೋಡಿ ಆಲ್ರೆಡಿ ಒಂಬತ್ತು ಆಯ್ಕೆ ಮಾಡಿದ್ದಾರೆ, ಒಂದು ಇದೆ. ಬಟ್ ಈಗ I think ಎಲ್ಲದೂ ಕೂಡ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಮಂಡ್ಯದಲ್ಲಿ ಯಾವುದೇ ರೀತಿಯಿಂದ ಕೂಡ ಸೀಟ್ ಖಾಲಿ ಇಲ್ಲ ನೋಡಿ. ಆಮೇಲೆ ಚಿಕ್ಕಮಗಳೂರು, ಕೋಲಾರ, ಈ ರೀತಿಯಾಗಿ ಯಾವ ಒಂದು ಊರು ಎಷ್ಟು ಹುದ್ದೆಗಳು ಇದೆ, ಆಯ್ಕೆ ಮಾಡಿಕೊಂಡಿರುವ ಹುದ್ದೆಗಳು, ಆಮೇಲೆ ಇಲ್ಲಿ ನೆಕ್ಸ್ಟ್ ಮತ್ತೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಅಲ್ಲಿ ಈ ರೀತಿಯಾಗಿ ಶೋ ಆಗ್ತಾ ಇರುತ್ತದೆ ಫ್ರೆಂಡ್ಸ್. ಈಗ ನಾನು ಎಷ್ಟು ಹುದ್ದೆಗಳು ಈಗ ನಾಳೆ ಯಾರ ಕೌನ್ಸ್ಲಿಂಗ್ ಇದೆ ಅವರಿಗೆ ಈಸಿ ಆಗುತ್ತದೆ. ಯಾವ ಒಂದು ಘಟಕ ಮತ್ತು ವಿಭಾಗದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಮಾಹಿತಿಯನ್ನು ನೀಡುತ್ತೇನೆ. ಇದೆಲ್ಲ ಮೊದಲು ಸ್ಟಾರ್ಟಿಂಗ್ನಲ್ಲಿ ಯಾವ ಒಂದು ಇಲಾಖೆಗೆ ವಿಭಾಗದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಇದು ಎಲ್ಲದ ಒಂದು ಮಾಹಿತಿ ಮಂಗಳೂರಿನಲ್ಲಿ, ಮೈಸೂರು ಗ್ರಾಮಾಂತರದಲ್ಲಿ ಎಲ್ಲ. ಈಗ ನೆಕ್ಸ್ಟ್ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ತೋರಿಸುತ್ತೇನೆ ನೋಡಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಲ್ಲ ವಿಭಾಗದಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ ಅಂತ ಇದೆ ನೋಡಿ. ಚಿತ್ರದುರ್ಗ ಚಿತ್ರದುರ್ಗ ಘಟಕದಲ್ಲಿ ಎಷ್ಟು ಹುದ್ದೆಗಳು ಇದೆ ಅದು ಎಲ್ಲದೂ ಕೂಡ ಫುಲ್ ಆಗಿದೆ. ಸೊ ಅಲ್ಲಿ ಯಾವುದೇ ರೀತಿಯಿಂದ ಸೀಟ್ ಖಾಲಿ ಇಲ್ಲ. ನೆಕ್ಸ್ಟ್ ನೋಡಿ, ಚಾಮರಾಜನಗರದಲ್ಲಿ ಘಟಕ ನೋಡಿ, ಚಾಮರಾಜನಗರ ಘಟಕ ಅಂತ ಇದೆ. ಅಲ್ಲಿ ಬಾಕಿ ಇರುವ ಹುದ್ದೆ ಅಂದರೆ ಐವತ್ತ ಎರಡು ಹುದ್ದೆ ಇದೆ. ಆಮೇಲೆ ಇದು ಗುಂಡ್ಲುಪೇಟೆ ಘಟಕ ಅಂತ ಮೂವತ್ತೈದು ಹುದ್ದೆ ಖಾಲಿ ಇದೆ ಅಲ್ಲಿ. ಆಮೇಲೆ ಕೊಳ್ಳೇಗಾಲ ಘಟಕ ಅಂತ ಅಲ್ಲಿ ಅರವತ್ತ ಒಂಬತ್ತು ಹುದ್ದೆ ಖಾಲಿ ಇದೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಬೆಂಗಳೂರು ಕೇಂದ್ರೀಯ ವಿಭಾಗದಲ್ಲಿ ಘಟಕ ಅಂದರೆ ಡಿವಿಷನ್, ಬೆಂಗಳೂರು ಘಟಕ ಐದು, ಅಲ್ಲಿ ಎಪ್ಪತ್ತು ಹುದ್ದೆ ಖಾಲಿ ಇದೆ. ಬೆಂಗಳೂರು ಘಟಕ ಆರು, ಅಲ್ಲಿ ಒಂಬತ್ತು ಹುದ್ದೆ ಖಾಲಿ ಇದೆ. ನೆಲಮಂಗಲ ಘಟಕ ಅಲ್ಲಿ ಹದಿನಾಲ್ಕು ಹುದ್ದೆ ಖಾಲಿ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ಚಿಕ್ಕಬಳ್ಳಾಪುರ ಅಲ್ಲಿ ಯಾವುದು ಬಾಗೇಪಲ್ಲಿ ಘಟಕ ಅಂತ ಅಲ್ಲಿ ಹನ್ನೆರಡು ಹುದ್ದೆ, ಚಿಕ್ಕಬಳ್ಳಾಪುರ ಘಟಕ ಇಪ್ಪತ್ತಾರು ಹುದ್ದೆ, ಚಿಂತಾಮಣಿ ಘಟಕ ಐವತ್ತ ಎರಡು ಹುದ್ದೆ, ದೊಡ್ಡಬಳ್ಳಾಪುರ ಘಟಕ ಮೂವತ್ತು ಹುದ್ದೆ, ಗೌರಿ ಬಿದನೂರು ಘಟಕ ಇಪ್ಪತ್ತ ಮೂರು ಹುದ್ದೆ. ಆಮೇಲೆ ಸಿಡ್ಡೆ ಪಟ್ಟ ಘಟಕ ಅಂತ ಅಲ್ಲಿ ಇಪ್ಪತ್ತ ಮೂರು ಹುದ್ದೆ ಅಲ್ಲಿ ಖಾಲಿ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಶಿವಮೊಗ್ಗ ಡಿವಿಷನ್ ಘಟಕದಲ್ಲಿ ಯಾವುದೇ ಹುದ್ದೆ ಖಾಲಿ ಇಲ್ಲ, ಎಲ್ಲದೂ ಕೂಡ ಫುಲ್ ಆಗಿದೆ. ಸೊ ನೆಕ್ಸ್ಟ್ ತುಮಕೂರಿನಲ್ಲಿ ಮಧುಗಿರಿ ಘಟಕದಲ್ಲಿ ಖಾಲಿ ಮೂರು ಹುದ್ದೆ ಹುದ್ದೆ ಅಷ್ಟೇ ಖಾಲಿ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ಮೈಸೂರು ನಗರದಲ್ಲಿ ನಂಜನಗೂಡು ಘಟಕ ಮೂವತ್ತ ಒಂಬತ್ತು ಹುದ್ದೆ. ಮಂಡ್ಯದಲ್ಲಿ ಎಲ್ಲದೂ ಕೂಡ ಫುಲ್ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಚಿಕ್ಕಮಗಳೂರಿನಲ್ಲಿ ಕೂಡ ಎಲ್ಲದೂ ಕೂಡ ಫುಲ್ ಆಗಿದೆ. ನೆಕ್ಸ್ಟ್ ಕೋಲಾರ್ನಲ್ಲಿ ಕೆ ಜಿ ಎಫ್ ಘಟಕ ಇಪ್ಪತ್ತ ಮೂರು ಹುದ್ದೆ, ಮೂಲೂರು ಘಟಕ ಆರು ಹುದ್ದೆ, ಮುಳಬಾಗಿಲು ಘಟಕ ಒಂದು ಹುದ್ದೆ, ಶ್ರೀನಿವಾಸಪುರ ಘಟಕ ಒಂದು ಹುದ್ದೆ. Next Puttur B C road ಘಟಕ ಎಪ್ಪತ್ತ ನಾಲ್ಕು ಹುದ್ದೆ, ಧರ್ಮಸ್ಥಳ ಘಟಕ ತೊಂಬತ್ತ ಎಂಟು ಹುದ್ದೆ, ಮಡಿಕೇರಿ ಘಟಕ ಅರವತ್ತ ಒಂದು ಹುದ್ದೆ, ಪುತ್ತೂರು ಘಟಕ ಎಪ್ಪತ್ತ ಎಂಟು, ಸುಳ್ಯ ಘಟಕ ಎಪ್ಪತ್ತು ಹುದ್ದೆ. ಇಲ್ಲಿ ನೋಡಿ, ಪುತ್ತೂರಿನಲ್ಲಿ ಹೈಯೆಸ್ಟ್ ಹುದ್ದೆಗಳು ಖಾಲಿ ಇದೆ. ಅದೇ ರೀತಿ ರಾಮನಗರ ಕೂಡ ಇದೆ ನೋಡಿ. ಆನೆಕಲ್ಲು ಘಟಕ ಅರವತ್ತು ಹುದ್ದೆ, ಚನ್ನಪಟ್ಟಣ ಘಟಕ ಒಂಬತ್ತು ಹುದ್ದೆ, ಹಾರೋಹಳ್ಳಿ ಘಟಕ ಇಪ್ಪತ್ತ ಏಳು, ಕನಕಪುರ ಘಟಕ ನಲವತ್ತೊಂಬತ್ತು, ಮಾಗಡಿ ಘಟಕ ಹದಿನೆಂಟು, ರಾಮನಗರ ಘಟಕ ಇಪ್ಪತ್ತ ಐದು ಹುದ್ದೆ. ನೆಕ್ಸ್ಟ್ ಮಂಗಳೂರು ಘಟಕ ಒಂದು ನೂರ ಇಪ್ಪತ್ತ ಮೂರು ಹುದ್ದೆ, ಮಂಗಳೂರು ಘಟಕ ಎರಡು ಹದಿನಾರು ಹುದ್ದೆ, ಮಂಗಳೂರು ಘಟಕ ಮೂರು ನೂರ ಇಪ್ಪತ್ತ ನಾಲ್ಕು ಹುದ್ದೆ, ಕುಂದಾಪುರ ಘಟಕ ನಲವತ್ತೊಂಬತ್ತು ಹುದ್ದೆ, ಉಡುಪಿ ಘಟಕ ನಲವತ್ತ ಎರಡು ಹುದ್ದೆ. ಸೊ ನೋಡಿ, ಮಂಗಳೂರಿನಲ್ಲಿ ಕೂಡ ಹೈಯೆಸ್ಟ್ ಹುದ್ದೆ ಇದೆ. ಪುತ್ತೂರುಗಿಂತ ಹೆಚ್ಚು ಮಂಗಳೂರಿನಲ್ಲಿ ಹೈಯೆಸ್ಟ್ ಹುದ್ದೆ ಇದೆ. ಅದೇ ರೀತಿ ಮೈಸೂರು ಗ್ರಾಮಾಂತರ ಎಚ್ ಡಿ ಕೋಟೆ ಘಟಕ ಅಂತ ಹದಿನೇಳು ಹುದ್ದೆಯಲ್ಲಿ ಖಾಲಿ ಇದೆ ಫ್ರೆಂಡ್ಸ್. ಸೊ ನನ್ನ ಪ್ರಕಾರ ಯಾರು ಲಾಸ್ಟ್ನಲ್ಲಿ ಇದ್ದೀರಿ, ಸ್ಕೋರ್ ಕಡಿಮೆ ಆದವರು ಸೆಲೆಕ್ಟ್ ಆಗಿದ್ದೀರಿ, ಸೊ ಅಂಥವರಿಗೆ ಮಂಗಳೂರು ಅಥವಾ ಪುತ್ತೂರು ಸಿಗಬಹುದು ಫ್ರೆಂಡ್ಸ್. ಯಾಕಂದರೆ ಆ ಎರಡು ಕಡೆ ಅಷ್ಟೇ ಹಲವಾ ಅಂದರೆ ತುಂಬ ಹುದ್ದೆ ಖಾಲಿ ಇದೆ. ಸೊ ನಿಮಗೆ ಕೇಳ್ತಾ ಇದ್ದೀರಲ್ಲ, ನೀವು ಕಮೆಂಟ್ ಮಾಡಿ ನಿಮಗೆ ಯಾವ ಒಂದು ಡಿವಿಷನ್ ಘಟಕ ಸಿಗಬಹುದು ಅಂತ. ಸೊ ನೋಡಿಕೊಳ್ಳಿ. ಸೊ ನನ್ನ ಪ್ರಕಾರ ಲಾಸ್ಟ್ ನಾಳೆ ಅಲ್ಲ, ನಾಡಿದ್ದು ಯಾವುದು ಹತ್ತೊಂಬತ್ತನೇ ತಾರೀಕಿಗೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ಸೊ ಅಂಥವರು ನೀವು ಮಂಗಳೂರು, ಪುತ್ತೂರು ನೋಡಿಕೊಳ್ಳಿ. ಸೊ ನನ್ನ ಪ್ರಕಾರ ನಾಳೆ ನನಗೆ ಸಿಕ್ಕಿದರೆ ಮಾಹಿತಿ ನಾನು ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ ನೆಕ್ಸ್ಟ್ ಎಷ್ಟು ಘಟಕಗಳು ಬಾಕಿ ಇದೆ ಅಂತ. ಸೊ ಯಾರ ಒಂದು ಆರುನೂರು ಐವತ್ತರ ಮೇಲೆ ನೆಕ್ಸ್ಟ್ ಯಾರ ಒಂದು ನಾಳೆ ಕೌನ್ಸ್ಲಿಂಗ್ ಇದೆ, ಸೊ ನೀವು ಈ ಎಲ್ಲ ಘಟಕಗಳು ನೋಡಿಕೊಳ್ಳಿ, ಒಂದು ಎರಡು ಮೂರು ನೀವು ಚಾಯ್ಸ್ ಮಾಡಿಕೊಳ್ಳಿ. ಸೊ ನಿಮ್ಮ ಮುಂದುಗಡೆ ಯಾರಾದರೂ ಮೊದಲೇ ಅದನ್ನು ಆಯ್ಕೆ ಮಾಡಿಕೊಂಡಿದ್ದರೆ, ಅಲ್ಲಿ ಸೀಟ್ ಖಾಲಿ ಇಲ್ಲದೇ ಇದ್ದರೆ ನೀವು ನೆಕ್ಸ್ಟ್ ಕೂಡ ಒಂದು ಆಪ್ಷನ್ ಇರುತ್ತದೆ. ಸೊ ಅದನ್ನು ಕೂಡ ನೀವು ನಿಮ್ಮ ಒಂದು ಮೈಂಡಿನಲ್ಲಿ ಇಟ್ಟುಕೊಳ್ಳಿ. ಯಾಕಂದರೆ ಅವರು ಆನ್ the spot ಒಬ್ಬೊಬ್ಬರಾಗಿ ಕರೆದು ನಿಮಗೆ ಅಲ್ಲಿ ಅವರು ಘಟಕ ಮತ್ತು ವಿಭಾಗ ಎರಡೂ ಕೂಡ ಕೇಳುತ್ತಾರೆ. ಆಮೇಲೆ ನಿಮಗೆ ಅಲ್ಲಿ ಒಂದು ಮನವಿ ಪತ್ರ ಕೂಡ ನೀಡುತ್ತಾರೆ. ಆ ಮನವಿ ಪತ್ರ ಯಾವ ರೀತಿ ಇರುತ್ತದೆ ಮತ್ತು ಅಲ್ಲಿ ಯಾವ ಷರತ್ತುಗಳು ಇರುತ್ತದೆ, ಅದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಯಾಕಂದರೆ ಇಲ್ಲದಿದ್ದರೆ ಲಾಂಗ್ ವಿಡಿಯೋ ಆಗುತ್ತದೆ. ಸೊ ಅದರ ಸಲುವಾಗಿ ಸೇಮ್ ಎನ್ ಡಬ್ಲ್ಯೂದವರದ್ದು ಕೂಡ ಸೇಮ್ ಪ್ರೊಸೆಸ್ ಇರುತ್ತದೆ. ಈ ರೀತಿಯಾಗಿ ಡಿಸ್ಪ್ಲೇ ಮಾಡುತ್ತಾ ಹೋಗುತ್ತಾರೆ. ಸೊ ನಿಮಗೆ ಬೇಕಾದಂಥ ನೀವು ಡಿಪೋ ಮತ್ತು ಡಿವಿಷನನ್ನು ಸೆಲೆಕ್ಟ್ ಮಾಡಬಹುದು. ಸ್ಟಾರ್ಟಿಂಗ್ನಲ್ಲಿ ಇದ್ದವರಿಗೆ ಅವರಿಗೆ ಮೊದಲ ಅವಕಾಶ, ಆಮೇಲೆ ನೆಕ್ಸ್ಟ್ ಎಷ್ಟು ಹುದ್ದೆಗಳು ಖಾಲಿ ಇರುತ್ತದೆ ಅದು ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಚಾನ್ಸ್ ಬಂದಾಗ ನೀವು ಅಲ್ಲಿ ಖಾಲಿ ಇದ್ದರೆ ನೀವು ನಿಮಗೆ ಬೇಕಾದಂತಹ ಒಂದು ಘಟಕ ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಇಲ್ಲದಿದ್ದರೆ ಯಾವುದು ಒಂದು ಇದೆ ಅದನ್ನೇ ನೀವು ಸೆಲೆಕ್ಟ್ ಮಾಡಬೇಕು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಯಾರು ಕೌನ್ಸ್ಲಿಂಗ್ಗೆ ಹೋಗುವಾಗ ಡಾಕ್ಯುಮೆಂಟ್ಸ್ ನೀವು ನೋಡಿ ವೆರಿಫಿಕೇಷನ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ನಿಮಗೆ ಅಲ್ಲಿ ಒಂದು ಡಾಕ್ಯುಮೆಂಟ್ ಸರ್ಟಿಫಿಕೇಟ್ ಅಂತ ನೀಡಿದರು. ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಹತ್ತಿರ ಗ್ರಾಮೀಣ ಇದೆಯಾ ಅಥವಾ ಕನ್ನಡ ಮಾಧ್ಯಮ ಇದೆಯಾ, ಎಸ್ ಎಲ್ ಸಿಯಲ್ಲಿ ಎಷ್ಟು ಮಾರ್ಕ್ಸ್, ಆವಾಗ ನೀವು ಲೈಸೆನ್ಸ್ ಯಾವಾಗ ತೆಗೆದುಕೊಂಡಿದ್ದೀರಿ, ಎಕ್ಸ್ಪೈರ್ ಯಾವಾಗ ಆಗುತ್ತದೆ, ಸಂಪೂರ್ಣ ಮಾಹಿತಿಯ ಒಂದು ಅವರು ಸರ್ಟಿಫಿಕೇಟ್ ನೀಡಿದ್ದಾರೆ. ಸೊ ಅದು ಮತ್ತು ನೀವು ಈಗ ಡ್ರೈವಿಂಗ್ನಲ್ಲಿ ಪಡೆದಂಥ ಒಂದು ಅಂಕಗಳ ಒಂದು ಮಾರ್ಕ್ಸ್ ಶೀಟ್ ಜೆರಾಕ್ಸ್, ಅದೇ ರೀತಿ ನಿಮ್ಮ ಒಂದು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ ಫ್ರೆಂಡ್ಸ್. ಅದೇ ರೀತಿ ಫೋಟೋ ಬೇಡ I think, ಆದರೂ ಕೂಡ ನಿಮ್ಮ ಹತ್ತಿರ ಇದ್ದರೆ ನೀವು ಕ್ಯಾರಿ ಮಾಡಿ. ಸೊ ಇದನ್ನೆಲ್ಲ ನೀವು ಇಷ್ಟು ತೆಗೆದುಕೊಂಡು ಹೋದರೆ ಸಾಕು ಫ್ರೆಂಡ್ಸ್.